ಅರವತ್ತು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಹೋಟೆಲ್ ಇದೆ. ಆಮೇಲೆ ಮತ್ತೊಂದು ವಿಶೇಷ ಏನಂತಂದ್ರೆ ಇಡೀ ಬೆಂಗಳೂರಿಗೆ ಮಿನಿ ಮಸಾಲ ಅನ್ನೋ ಕಾನ್ಸೆಪ್ಟ್ನ ತಂದವ್ರು ಇವರೇ.
ಮೊದಲು ನಮ್ಮ ಮಾವವ್ರು ಇದ್ದಾಗ ಬರೀ ದೊಡ್ಡ ದೊಡ್ಡ ದೋಸೆ ಮಾಡಿ ಅದ್ರಲ್ಲಿ ಅರ್ಧ ಅರ್ಧ ಮಾಡಿ ಕೊಡೋರು. ತುಂಬ ಡಿಮ್ಯಾಂಡ್ ಇರ್ತಾಯಿತ್ತು, ಹಾಕಕ್ಕಾಗ್ತಿರ್ಲಿಲ್ಲ ನಮಗೆ, ಜನನೂ ಜಾಸ್ತಿ ಬಂದಿರೋರು.
ಹಾಂ ಹಾಂ ಹ್ಞೂ ಹ್ಞೂ
ಆವಾಗ ಏನು ಮಾಡಿದ್ವಿ, ಅದೇ ಖಾಲಿ ದೋಸೆ ಥರನೇ ಮಾಡಿಬಿಟ್ಟು ಅರ್ಧ ಅರ್ಧ ಮಾಡೋ ಬದಲು ಹಿಂಗೆ ಕೊಡೋಣ ಅಂತ ಈ ಥರ ಶುರು ಮಾಡಿದ್ವಿ.
ಓಕೆ. ಓ, ಮಿನಿ ಮಸಾಲ ಕಾನ್ಸೆಪ್ಟ್ ನೀವೇ ಹುಟ್ಟಾಕಿದ್ದು.
ಹಾಂ, ಹೌದು. ನನಗೆ ಗೊತ್ತಿರೋ ಪ್ರಕಾರ ಬೇರೆ ಕಡೆ ಎಲ್ಲೂ ಇರಲಿಲ್ಲ, ಹೋಟೆಲ್ಗಳಲ್ಲಿ ಎಲ್ಲೂ ಇರಲಿಲ್ಲ.
ಓಕೆ ಓಕೆ ಹಾಂ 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 Okay okay. ನಮ್ಮ Suri Sante ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಾನಿದ್ದೀನಿ ಇವತ್ತು ಕಬ್ಬನ್ಪೇಟೆ ಮುಖ್ಯ ರಸ್ತೆಯಲ್ಲಿ ಮೂವತ್ತನೇ ಕ್ರಾಸ್ನ ಹತ್ತಿರ. ನಾನು ಇಲ್ಲಿ ಯಾಕೆ ಬಂದಿದ್ದೀನಿ ಅಂತಂದರೆ, ನಮ್ಮ ಸ್ನೇಹಿತೊಬ್ರು ಹೇಳಿದ್ರು ಇಲ್ಲಿ ಭಯಂಕರ ಹಳೆ ಹೋಟೆಲ್ ಇದೆ, ಸುಮಾರು ಅರವತ್ತು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಒಂದು ಹೋಟೆಲ್ ಇದೆ, ಅದು ಚಿಕ್ಕಣ್ಣ ಟಿಫನ್ ರೂಮ್ ಅಂತ. ನೀವು ಖಂಡಿತ ಅದನ್ನ ವಿಡಿಯೋ ಮಾಡಿ ಸರ್ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಹಿಂದೆ ಇದೆ ನೋಡಿ ಆತ್ಮೀಯರೇ, ಇದೇ ಚಿಕ್ಕಣ್ಣ ಟಿಫನ್ ರೂಮ್ ಅಂತ. ಬನ್ನಿ ಇಲ್ಲಿ ತಿಂಡಿ ತಿಂತ ಇಲ್ಲಿ ಏನಂತ ವಿಶೇಷ ಅಂತ ತಿಳ್ಕೊಂಬರೋಣ. ಸೊ ಇವ್ರು ಹೇಳಿದ ಪ್ರಕಾರ ಇಲ್ಲಿ ಮಸಾಲೆ ದೋಸೆ ಮತ್ತೆ ಪಲಾವ್ ಸಿಕ್ಕಾಪಟ್ಟೆ ಫೇಮಸ್ ಅಂತೆ. ಸೊ ಹಾಗಿದ್ರೆ ಬನ್ನಿ ಇವ್ರನ್ನ ಪರಿಚಯ ಮಾಡ್ಕೊಂಡು ಇವ್ರನ್ನ ಮಾತಾಡಿಸ್ತಾ ಇಲ್ಲಿ ಟಿಫನ್ ಮಾಡ್ಕೊಂಡು ಇನ್ನೇನು ವಿಶೇಷ ಇದೆ ಅಂತ ತಿಳ್ಕೊಂಬರೋಣ. ಇದರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್ ತಮ್ಮ ಹೆಸರು?
ಸಾಯಿರಾಮ್ ಅಂತ,
ಸಾಯಿರಾಮ್. ಓಕೆ, ತಾವು ಇದೇ ಚಿಕ್ಕಪೇಟೆನಾ?
S R Nagar.
Okay, S R Nagar.
S R Nagar ಹೌದು ಸರ್.
ಟಿಫನ್ಗೋಸ್ಕರ ಇಲ್ಲಿಗೆ ಬಂದಿದ್ದೀರಾ? ಓಕೆ, ಏನು ಮಾಡ್ತೀರಾ ಸರ್ ತಾವು?
ಬಿಸ್ನೆಸ್ ಇದೆ.
ಬಿಸ್ನೆಸ್. ಓಕೆ, ನಿಮಗೆ ಗೊತ್ತಿರಂಗೆ ಎಷ್ಟು ವರ್ಷ ಹಳೆ ಹೋಟೆಲ್ ಸರ್ ಇದು?
ನಾನು ಇನ್ನೊಂದು ಟ್ವೆಂಟಿ ಫೈವ್ ಇಯರ್ಸಿಂದ ಬರ್ತಾ ಇದ್ದೀನಿ.
ಇಪ್ಪತ್ತೈದು ವರ್ಷದಿಂದ ಬರ್ತಾ ಇದ್ದೀರಾ? ಓಕೆ, ಏನು ಅನ್ಸುತ್ತೆ ಸರ್ ಆವಾಗಿನ ಟೇಸ್ಟ್ಗೂ ಇವಾಗಿನ ಟೇಸ್ಟ್ಗೂ?
ಸೇಮ್ ಹಂಗೆ ಇದೆ ಸರ್, ಚೆನ್ನಾಗಿದೆ.
ಸೇಮ್. ಓಕೆ, ಮೋಸ್ಟ್ಲಿ ನಿಮ್ಮ ತಂದೆಯವ್ರ ಪರಿಚಯ ಮಾಡಿಸಿದ್ನ ನಿಮಗಿದು?
ಫ್ರೆಂಡ್ಸ್ ಫ್ರೆಂಡ್ಸ್
ಫ್ರೆಂಡ್ಸ. ಓಕೆ, ಸೊ ಈಗಲೂ ಕೂಡ ನೀವು ಫ್ರೆಂಡ್ಸ್ ಎಲ್ಲ ಬರ್ತೀರಿ?
ಬರ್ತಾ ಇರ್ತೀವಿ.
ಓಕೆ, ಏನು ಸರ್ ಫೇಮಸ್ ಈ ಹೋಟೆಲಲ್ಲಿ?
Mini masala dosa, mini masala dosa, rice bath
Ghee masala dosa, mini masala dosa, rice bath ಸಿಕ್ಕಾಪಟ್ಟೆ ಫೇಮಸ್ಸು.
ಚೆನ್ನಾಗಿದೆ,
ಸೊ ಕ್ವಾಲಿಟಿಗೆ ತಕ್ಕಂತೆ price.
ವರ್ತ್ ಇದೆ.
Okay, right, thank you so much.
ಮೇಡಮ್ ನಮಸ್ಕಾರ.
ನಮಸ್ತೆ.
ನಮ್ಮ ಸೌಭಾಗ್ಯ, ನಾವು ಬಂದಾಗ ನೀವು ಸಿಕ್ಕಿದ್ದು.
ಓಹೋ, ಅದು ದೊಡ್ಡ ಮಾತು, ದೊಡ್ಡ ಮಾತಿದು.
ಓಕೆ ಓಕೆ ಮೇಡಮ್, ಏನು ಮೇಡಮ್ ತಮ್ಮ ಹೆಸರು?
ನನ್ನ ಹೆಸರು ಲಕ್ಷ್ಮಿ.
ಲಕ್ಷ್ಮಿ. ನೀವು ಮೂಲತಃ ಬೆಂಗಳೂರಿನ ಮೇಡಮ್?
ಹಾಂ, ಬ್ಯಾಂಗ್ಳೂರು ಇಲ್ಲೇ ನಮ್ಮದು, ನಮ್ಮ ತಾಯಿ ಮನೆ ಇಲ್ಲೇ ಬಂದು ಅರವತ್ತು ಕಿಲೋಮೀಟ್ರ್ ಆಗುತ್ತೆ ಕುದೂರು.
ಹಾಂ ಹಾಂ ಹಾಂ
ಇದು ನಮ್ಮ ಹಸ್ಬೆಂಡ್ ಮನೆ ಊರು.
ಓಕೆ. ಅಣ್ಣವರು ಮುಂಚೆ ಏನು ಮಾಡ್ತಾ ಇದ್ರಮ್ಮ?
ಅವರು ನಮ್ಮ ಮಾವನವರು ಮಾಡ್ತಾಯಿದ್ರು. ಅವರು ಚಿಕ್ಕ ವಯಸ್ಸಿಂದ ಇದೇ ಕೆಲಸದಲ್ಲೇ ಇರೋದು.
ಹಾಂ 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 ಹಾಂ
ಆಮೇಲೆ ಅವರು ಇದನ್ನೇ ನಾನು ಮುಂದುವರಿಸ್ತೀನಿ ಅಂತ ಮತ್ತೆ ಇದೇ ಕೆಲಸನೇ ಅವರೇ ಸೆಲೆಕ್ಟ್ ಮಾಡಿಕೊಂಡ್ರು.
ಓಕೆ. ಅಂದರೆ ಚಿಕ್ಕ ದೇವಾಂಗದವರು.
ಅಂದರೆ ನಾವು ದೇವಾಂಗದವರು, ಮಗ್ಗ ಎಲ್ಲ ಮಾಡೋರೆ, ಅವ್ರಿಗೆ ಯಾಕೋ ಯಾವುದು ಇಷ್ಟ ಆಗಿಲ್ಲ.
ಹಾಂ ಹಾಂ ಹಾಂ
ಇದನ್ನೇ ನಾನು ಇದೇ ಸೆಲೆಕ್ಟ್ ಮಾಡ್ಕೊತೀನಿ ಅಂತ ಇದನ್ನೇ ಮುಂದುವರ್ಸಿ.
ಓಕೆ. ಚಿಕ್ಕಣ್ಣ ಅವರು ಅಂದರೆ ಇವು ಮೂಲವನ ಮಾವ ಅವರು.
ಹಾಂ, ನಮ್ಮ ಫಾದರ್ ಇನ್ ಲಾ.
ಓ ಓಕೆ. ನಿಮಗೆ ಗೊತ್ತಿರೋ ಪ್ರಕಾರ ಎಷ್ಟು ವರ್ಷ ಆಯ್ತು ಮೇಡಮ್ ಈ ಹೋಟೆಲ್ ಓಪನ್ ಮಾಡಿ?
ಇದು ಒಂದು ನೈನ್ಟೀನ್ ಸಿಕ್ಸ್ಟಿ ಫೈವ್ ಅಂತಾರೆ, ಅದಕ್ಕಿಂತ ಮುಂಚೆನೂ ಇರ್ಬೋದು.
ಹಾಂ ಹಾಂ
ನಮಗೆ ಗೊತ್ತಿರೋ ಪ್ರಕಾರ ಸಿಕ್ಸ್ಟಿ ಫೈವಿಂದ ಅಂತ.
ಸಿಕ್ಸ್ಟಿ ಫೈವಿಂದ. ಓಕೆ. ನೀವು ಮದುವೆ ಆಗಿ ಬರೋಕ್ಕೂ ಮುಂಚೆ ನಿಮಗೆ ಹೋಟೆಲ್ ಬಗ್ಗೆ ಅಭ್ಯಾಸ ಇತ್ತಾ ಮೇಡಮ್? ಹೋಟೆಲ್ ಪ್ರಾಕ್ಟೀಸ್ ಏನಿಲ್ಲ, ಬಂದಮೇಲೆ ಕಲ್ತಿದ್ದು.
ಇರಲಿಲ್ಲ ಇರಲಿಲ್ಲ ನಾನು ಇಲ್ಲಿ ಬಂದಮೇಲೆ ಎಲ್ಲ ಶುರು ಮಾಡಿದ್ದು.
ಓಕೆ.
ಏನಂದರೆ ನಾವು ಮನೇಲೇ ಮಾಡ್ತಿದ್ದಿದ್ದು, ಮನೆಯಲ್ಲೇ ಮಾಡ್ತಾಯಿದ್ರಲ್ಲ, ಮನೇಲೇ ಅದೇ ಹಂಗೆ ನೋಡಿ ನೋಡಿ ಕಲ್ತ್ಕೊಂಡಿದ್ದು.
ಹಾಂ
ಜೊತೆಗೆ ನಾನು ಹೆಲ್ಪ್ ಮಾಡೋದು ಮಾಡಿಕೊಂಡು ಹಂಗೆ ಕಲ್ತ್ಕೊಂಡಿದ್ದು.
ಹಾಂ ಓಕೆ. ಮಾವವ್ರು ಮಾಡ್ತಾ ಇದ್ದಿದ್ದಕ್ಕೂ ಈಗ ನೀವು ನಡ್ಸ್ಕೊಂಡು ಹೋಗ್ತಾ ಇದ್ದಿದ್ದಕ್ಕೂ ಏನು ವ್ಯತ್ಯಾಸ ಇದೆ ಮೇಡಮ್?
ಅವರು ಅಂದರೆ ಲಿಮಿಟೆಡ್ ಆಗಿತ್ತು, ಚಿಕ್ಕದಾಗಿತ್ತು.
ಹಾಂ ಹಾಂ
ಮನೆಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತಾಯಿದ್ರು, ಫ್ಯಾಮಿಲಿ ಮೆಂಬರ್ಸ್ ಮಾತ್ರನೇ ಮಾಡ್ತಾಯಿದ್ದಿದ್ದು.
ಹಾಂ ಹಾಂ ಹಾಂ
ಆಮೇಲೆ ಆಮೇಲೆ ನಾವು ಸ್ವಲ್ಪ ಇತ್ತೀಚೆಗೆ ಕೆಲಸದವರೆಲ್ಲ ಬಂದು ಒಂದು ನಾಲ್ಕೈದು ವರ್ಷ, ಒಂದು ಏಳೆಂಟು ವರ್ಷ ಆಯಿತು.
ಓಕೆ ಓಕೆ ಓಕೆ
ಅದಕ್ಕೆ ಮುಂಚೆ ನಾವು ಎಲ್ಲ ಮನೆಯವರನ್ನೇ ಮಾಡ್ತಾಯಿದ್ದಿದ್ದು.
ಹ್ಞೂ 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 ಈಗ ಇದು ಹೋಟ್ ಮನೇಲಿ ಮಾಡಬೇಕು ಅಂದರೆ ಒಂದು ನಾಲ್ಕೈದು ಜನಕ್ಕೆ, ಒಂದು ಎಂಟತ್ತು ಜನಕ್ಕೆ ಮಾಡ್ತಾ ಇರ್ತೀರಿ. ಈ ದೊಡ್ಡ ಹೋಟೆಲ್ ಮಾಡಿ ಅದು ಮಾಡಬೇಕು ಅಂದ್ರೆ ನಿಮ್ಗೆ ಯಾವ ಥರ ಟಾಸ್ಕ್ ಎದುರಾಗಿತ್ತೆ ಮೇಡಮ್?
ತುಂಬಾ ಚಾಲೆಂಜಸ್ ಇತ್ತು ಸರ್, ಹೇಳೋಕ್ಕಾಗಲ್ಲ.
ಓಕೆ.
ಅಂದರೆ ಎಷ್ಟೋ ಸಲ ನಮ್ಗೆ ಆಗಲ್ಲ ಬಿಟ್ಬಿಡೋಣ ಅಂತ ಅಂದ್ಕೊಂಡಿರ್ತೀವಿ.
ಹಾಂ ಹಾಂ
ಅಷ್ಟು ಟೆನ್ಷನ್ ಕೆಲಸ ಇದು, ಎಲ್ಲ ನಾವೇ ಮಾಡಬೇಕಾಗಿತ್ತು ಪ್ರತಿಯೊಂದೂ.
ಕರೆಕ್ಟ್. ಹಾಂ ಹಾಂ ಹಾಂ
ಆದ್ರೂ ಅದು ನಮ್ಮ ಮಾವನವ್ರ ಹೆಸರು ತುಂಬ ಹೆಸರು ಮಾಡಿದರು, ಜನನೂ ಅಷ್ಟೇ ಕೇಳ್ತಿದ್ರು, ಯಾಕೆ ಅಷ್ಟೆಲ್ಲ ಮಾಡಿದ್ಮೇಲೆ ಯಾಕೆ ಬಿಡಬೇಕು ಅಂತ.
ಹಾಂ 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 ಓಕೆ.
ನಮ್ಮನೆಯವ್ರಿಗೂ ಇದೇ ಇಷ್ಟ ಇದ್ದಿದ್ದು, ಅದನ್ನೇ ಅದಕ್ಕೆ ಮುಂದುವರಿಸ್ತಾ ಇದ್ದೀವಿ.
ಹಾಂ ಹಾಂ ಸೊ ಮೇಯ್ನ್ ಬ್ರಾಂಚ್ ಇದೇನೆ ಆ್ಯಕ್ಚುಲಿ, ಇದೇ ಮೇಯ್ನ್ ಬ್ರಾಂಚು.
ಇದೇ ಮೇನ್ ಬ್ರಾಂಚ್. ಹೌದು,
ಸೊ ಇದಾದಮೇಲೆ ಈಗ ಇನ್ನೊಂದು ಬ್ರಾಂಚಲ್ಲೂ ಓಪನ್ ಮಾಡಿದ್ದಾರೆ ಕುಮಾರ ಪಾರ್ಕಲ್ಲಿ, ಅದನ್ನು ಯಾರು ನೋಡ್ಕೋತಾರೆ ಮೇಡಮ್?
ಕುಮಾರ ಪಾರ್ಕಲ್ಲಿ ಮಾಡಿ ನಮ್ಮ ಅಣ್ಣ ನೋಡ್ಕೊಂತಾರೆ.
ಅಣ್ಣ ಅವರು.
ಹಾಂ, ಅವ್ರು ಬಂದು ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಓಕೆ. ಹಾಂ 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 ಓಕೆ.
ನಾವೊಂದು ಒಂದು ಟೈಮಲ್ಲಿ ನಮಗೆ ನಾವಿಬ್ಬರೇ ಆಗ್ಬಿಟ್ವಿ, ಆವಾಗ ಕಷ್ಟ ಆಗ್ತಿತ್ತು.
ಹಾಂ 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 ಓಕೆ.
ಅವರು ಪೊಲೀಸ್ ಕೆಲಸದಲ್ಲಿದ್ದರು.
ಅಣ್ಣ ಅವರು ಪೊಲೀಸ್ ಕೆಲಸದಲ್ಲಿದ್ದರು.
ಹಾಂ, ಆ ಕೆಲಸ ಬಿಟ್ಟು ನಮ್ಮ ಜೊತೆಗೆ ಬಂದರು, ನಮ್ಮ ಬೆನ್ನೆಲುಬಾಗಿ ನಿಂತು ಮಾಡಿದ್ರು.
ಓ ಹೋ ಹೋ ಹೋ.
ಅವರು ಅವ್ರ ಸಪೋರ್ಟಿಂದಾನೇ ಈವರೆಗೂ ಮಾಡೋಕ್ಕಾಗ್ದದ್ದು ನಾವು.
ಓಕೆ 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 ಸರಿ ಸರಿ ಮೇಡಮ್. ಈಗ ನಿಮ್ಮ ಹೋಟೆಲ್ ಬ್ರ್ಯಾಂಡ್ ಅಂತಂದರೆ ಯಾವುದು ಮೇಡಮ್ ಆ್ಯಕ್ಚುಲಿ?
ನಮ್ಮದು ದೋಸೆನೇ ಫೇಮಸ್ಸು.
ದೋಸೆ.
ದೋಸೆ ಖಾಲಿ ತುಪ್ಪ ಖಾಲಿ ಮಿನಿ ಮಸಾಲೆ ದೋಸೆ.
ಓಕೆ. ಹಾಂ ಹಾಂ ಓ ಸರ್ ನಮಸ್ಕಾರ.
ನಮಸ್ಕಾರ.
ಏನು ಸರ್ ತಮ್ಮ ಹೆಸರು?
ನನ್ನ ಹೆಸರು ಬಾಲಾಜಿ ಸಿಂಗ್ ಅಂತ.
ಬಾಲಾಜಿ ಸಿಂಗ್.
ಬಾಲಾಜಿ ಸಿಂಗ್.
ಓಕೆ.
ಟೇಸ್ಟ್ ಚೆನ್ನಾಗಿದೆ, ಐಟಮ್ ಚೆನ್ನಾಗಿದೆ, ಮತ್ತು ಕ್ಲೆನ್ಲಿನೆಸ್ಸು,
ಹಾಂ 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 ಹಾಂ
ಕ್ವಾಲಿಟಿ ಬಗ್ಗೆ ಎಲ್ಲ ಪರ್ಫೆಕ್ಟಾಗಿದೆ.
ಓಕೆ ಓಕೆ.
ಅದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ, ವ್ಯತ್ಯಾಸ ಇಲ್ಲ.
ಹಾಂ ಹಾಂ ಹಾಂ
ಅದಕ್ಕೆ ಎಲ್ಲರೂ ಇದೇ ಇಲ್ಲಿಂದ ಎಲ್ಲ ಪ್ರತಿಯೊಂದು ಐಟಮನ್ನು ಇಷ್ಟಪಡ್ತಾರೆ.
ಹಾಂ ಹಾಂ
ಇಲ್ಲಿಂದನೇ ತೊಗೊಂಬನ್ನಿ ಅಂತ ಹೇಳ್ಬಿಟ್ಟು ಇದು ಮಾಡ್ತೀವಿ.
ಓಕೆ
ನಾವು ಇಲ್ಲೇ ಬಂದು ತೊಗೊಂಡ್ವಿ.
ಓಕೆ.
ಇವ್ರು ಇದು ಬ್ರಾಂಚ್ ಬಿಟ್ಟರೆ ನಾವು ಕುಮಾರ park ಅಲ್ಲಿ ಹೋಗ್ಬಿಡ್ತೀವಿ.
Kumara park, okay. ಓ, ಅಲ್ಲೊಂದಿದೆ ಅಲ್ವ ಅದು ಚಿಕ್ಕಣ್ಣ ದೋಸೆ?
ಅಲ್ಲೊಂದಿದೆ, ಹಾಂ ಅಲ್ಲೊಂದಿದೆ.
ಓಕೆ.
ನಮಗೆ ನಾವಿರೋದು ವಸಂತನಗರ, ನಮಗದು ಹತ್ರ.
ಹಾಂ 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 ಓಕೆ
ಬಟ್ ಇಲ್ಲಿ ಇಲ್ಲೇನೋ ಕೆಲಸ ಇತ್ತು, ಅದಕ್ಕೆ ಇಲ್ಲಿ ಬಂದು ತಗೊಂಡು
ಓಕೆ ಓಕೆ ಓಕೆ. ಸೊ ಈ ಭಾಗಕ್ಕೆ ಬಂದರೆ ಇಲ್ಲೇ. ಸೊ ವಸಂತ ನಗರದಲ್ಲಿದ್ದರೆ ಅಲ್ಲಿ ಕುಮಾರ ಹೋಗೋದ.
ಈಗ ಅಲ್ಲಿ ಕುಮಾರ ಅಲ್ಲಿ
ಓಕೆ. ಸೊ ಏನು ಫೇ ಏನು ಇಷ್ಟ ಆಗುತ್ತೆ ಸರ್ ನಿಮ್ಗೆ ಇಲ್ಲಿ?
ಪ್ರತಿಯೊಂದು ಐಟಮು ಏನು ತೆಗಿಯಂಗಿಲ್ಲ, ಎಲ್ಲ ಎಲ್ಲ ಬೆಸ್ಟ್ ಐಟಮ್.
ಓಕೆ, ಎಲ್ಲ ಒಂದ್ರಿಗಿಂತ ಒಂದು ಚೆನ್ನಾಗಿರುತ್ತೆ. ಓಕೆ ಓಕೆ.
ಕ್ವಾಲಿಟಿ ಬಗ್ಗೆ ಇರಲಿ, ಕ್ವಾಂಟಿಟಿ, ಕ್ವಾಲಿಟಿ, ಕ್ಲೆನ್ಲಿನೆಸ್ ಹೇಳ್ತಾ ಇದ್ದೀನಲ್ಲ, ಅವರೆಲ್ಲ ಭಾಳ ಕ್ಲೀನಾಗಿ ಪ್ಯಾಕ್ ಮಾಡಿ.
ಹಾಂ ಹಾಂ ಹ್ಞೂ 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 ಹ್ಞೂ
ಪ್ಲಸ್ ಇನ್ನೊಂದು ಅವರು ಮುತುವರ್ಜಿ ಚೆನ್ನಾಗಿದೆ, ಅವ್ರ ಬಿಹೇವಿಯರ್ ಚೆನ್ನಾಗಿದೆ.
ಓಕೆ Okay right.
ಅವ್ರು ಈ ಥರ ರಫ್ ಆ್ಯಂಡ್ ಟಫ್ ಮಾತಾಡೋದು,
ಫುಡ್ಡು ಎಲ್ಲ ಕಡೆ ಚೆನ್ನಾಗಿ ಇರ್ ಸಿಕ್ಕೊಡ್ತಾರೆ, ಬಟ್ ಅವ್ರ ಬಿಹೇವಿಯರು.
ಬಿಹೇವಿಯರ್, ಅವ್ರು ಮಾತಾಡೋ ಇದು ಇದರಲ್ಲಿ ಸ್ವಲ್ಪ ವ್ಯತ್ಯಾಸ ಇದೆ.
ಓಕೆ ಓಕೆ.
ಕೆಲವ್ರು ಏನು ಮಾಡ್ತಾರೆ, ಸ್ವಲ್ಪ ಇದು ಮಾಡಿದ್ರೆ
ವಾರಟೆ ಇರ್ತಾರೆ. ಅಯ್ಯೋ ಹೋಗಪ್ಪ ನಿಮ್ದೆಲ್ಲ ಅನ್ಸ್ ಅನ್ಸ್ಬಿಡುತ್ತೆ. ಬಟ್ ಇಲ್ಲಿ ಹಂಗಲ್ಲ, ಪದೇ ಪದೇ ಬರ್ಬೇಕನ್ಸುತ್ತೆ.
ಬಂದು ಬಂದು ಬರಬೇಕು ಅಂತ. ಅದಕ್ಕೆ ನೋಡಿ ಅಲ್ಲಿ ವಸಂತನಗರದಿಂದ ಇಲ್ಲಿ ಬಂದಿದ್ದೀನಿ.
<laughs> Okay right sir, thank thank you sir. Actually ಇವಾಗ ಚಿಕ್ಕಪೇಟೆ ಮತ್ತು ಬೆಂಗಳೂರು ಈ ಭಾಗದಲ್ಲಿ ಸಿ ಟಿ ಆರ್ Chikkanna hotel ಅಂತ ಒಂದು ಬ್ರ್ಯಾಂಡ್ ಕ್ರಿಯೇಟ್ ಆಗಿಬಿಟ್ಟಿದೆ ಮೇಡಮ್.
ಹೌದು ಸರ್, ಹೌದು.
ಸೊ ನೀವು ಏನು ಅನ್ಸುತ್ತೆ ಈ ಬೆಳವಣಿಗೆ ಬಗ್ಗೆ ತಮಗೆ?
ತುಂಬ ಖುಷಿ ಇದೆ ಸರ್, ಹೆಮ್ಮೆ ಇದೆ.
ಹಾಂ
ಥರ ಜವಾಬ್ದಾರಿನೂ ಜಾಸ್ತಿ ಇದೆ ಈಗ ಇತ್ತೀಚೆಗೆ.
ಹಾಂ ಹೌದು.
ಈಗ ಸ್ವಲ್ಪ ರೆಕಗ್ನಿಷನ್ನು ಸಿಕ್ಕಿದ ನಮ್ಗೆ ಸ್ವಲ್ಪ ಜವಾಬ್ದಾರಿನೂ ಜಾಸ್ತಿ ಆಗಿದೆ.
ಓಕೆ. ನಾನು ಆವಾಗಲೇ ನಿಮ್ಮ ಬ್ರ್ಯಾಂಡ್ ಬಗ್ಗೆ ಕೇಳ್ತಾ ಇದ್ದೆ. ಮಸ ಮಿನಿ ಮಸಾಲ ಸಿಕ್ಕಾಪಟ್ಟೆ ಫೇಮಸ್ ನಿಮ್ಮದು.
ಹೌದು ಹೌದು ಸರ್, ನನಗೆ ಗೊತ್ತಿದ್ದಂಗೆ ಯಾರೂ ಮಾಡಿರಲಿಲ್ಲ, ಬೇರೆ ಬೇರೆ ಕಡೆ ಎಲ್ಲೂ ಇರಲಿಲ್ಲ, ಶುರು ಮಾಡಿದ್ದೆ ನಾವು.
ಆಮೇಲೆ ಬೇರೆ ಹಾಂ, ಓಕೆ,
ಅದಾದಮೇಲೆ ಈಗ ಎಲ್ಲ ಕಡೆ ಅದೇ ಜಾಸ್ತಿ ಆಗೋಗಿದೆ.
ಹೌದು.
ಮೊದಲು ನಮ್ಮ ಮಾವವ್ರು ಇದ್ದಾಗ ಬರೀ ದೊಡ್ಡ ದೊಡ್ಡ ದೋಸೆ ಮಾಡಿ ಅದ್ರಲ್ಲಿ ಅರ್ಧ ಅರ್ಧ ಮಾಡಿ ಕೊಡೋರು. ತುಂಬ ಡಿಮ್ಯಾಂಡ್ ಇರ್ತಾಯಿತ್ತು, ಹಾಕಕ್ಕಾಗ್ತಿರ್ಲಿಲ್ಲ ನಮಗೆ, ಜನನೂ ಜಾಸ್ತಿ ಬಂದ್ಬಿಡೋರು.
ಹಾಂ ಹಾಂ. ಹ್ಞೂ ಹ್ಞೂ.
ಆವಾಗ ಏನು ಮಾಡಿದ್ವಿ, ಅದೇ ಖಾಲಿ ದೋಸೆ ಥರನೇ ಮಾಡಿಬಿಟ್ಟು ಅರ್ಧ ಅರ್ಧ ಮಾಡೋ ಬದಲು ಹಿಂಗೆ ಕೊಡೋಣ ಅಂತ ಈ ಥರ ಶುರು ಮಾಡಿದ್ವಿ.
ಓಕೆ. ಓ, ಮಿನಿ ಮಸಾಲ ಕಾನ್ಸೆಪ್ಟ್ ನೀವೇ ಹುಟ್ಟಾಕಿದ್ದು.
ಹಾಂ, ಹೌದು. ನನಗೆ ಗೊತ್ತಿರೋ ಪ್ರಕಾರ ಬೇರೆ ಕಡೆ ಎಲ್ಲೂ ಇರಲಿಲ್ಲ, ಹೋಟೆಲ್ಗಳಲ್ಲಿ ಎಲ್ಲೂ ಇರಲಿಲ್ಲ.
ಓಕೆ ಓಕೆ. ಹಾಂ ಹಾಂ ಹಾಂ. Okay okay. So ಈಗ ಇನ್ನೊಂದೇನೋ ಉಪ್ಪು ಇಡ್ಲಿನ ಬೇ ಬಿಸಿ ಮಾಡಿ ಅದಕ್ಕೆ ತುಪ್ಪ ಹಾಕ್ತಾರೆ, pudi idli, ಅದು ನಿಮ್ಮದೇ ಅನ್ಸುತ್ತಾ ಬ್ರ್ಯಾಂಡು ಅಥವಾ?
ಹಾಂ, pudi idli. ಇಲ್ಲ ಇಲ್ಲ, ಅದು ಬೇರೆ ಕಡೆ ಮಾಡಿದ್ರು, ಈ ಥರ ನಾವೇ ಮಾಡ್ತಾ ಇರೋದು.
ಹಾಂ, ಈ ಥರ ಹಂಚಿನ ಮೇಲೆ ಇಟ್ಟು ಮಾಡೋದು ನೋಡಿರ್ಲಿಲ್ಲ ನಾನು.
ಬೇರೆ ಕಡೆ ಇಲ್ಲ, ಬೇರೆ ಯಾರು ಮಾಡಲ್ಲ.
ಹಾಂ.
ಅವರು ತಟ್ಟೆಲಿ ಹಾಕ್ಬಿಟ್ಟು ತಟ್ಟೆ ಇಡ್ಲಿನ ಪುಳಿ ಹಾಕಿ ತುಪ್ಪ ಹಾಕಿ ಕೊಡ್ತಾಯಿದ್ರು.
ಹ್ಞೂ. ಹೌದು.
ನಾವು ಇದು ನಮ್ಮ ಮನೆ ನಮ್ಮ ಯಜಮಾನ್ರು ಇದು ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಇದು ಶುರು ಮಾಡೋದು.
ಹ್ಞೂ. ಓಕೆ ಓಕೆ. ಆಮೇಲೆ ಇನ್ನೊಂದು ದೋಸೆ ಪ್ಲಸ್ ಪಲಾವ್ ಹಾಕಿ ಏನೋ ಒಂದು ಕೊಡ್ತಾರೆ, ಬಾತ್ ಮಸಾಲ.
ಅದು ಬಾತ್ ಮಸಾಲೆ ಅಂತ, ಅದು ಆವಾಗಿಂದನೂ ಇದೆ, ನಮ್ಮ ಮಾವವ್ರು ಇರೋವಾಗಿಂದನೂ ಇತ್ತು.
ಹೌದಾ?
ಹಾಂ, ಅವಾಗಿಂದನೂ ಇತ್ತು.
ಹಾಂ ಹಾಂ.
ಆವಾಗ ನಾವು ದೊಡ್ಡ ದೋಸೆ ಹಾಕ್ತಾ ಇದ್ವಿ.
ಓಕೆ. ಹ್ಞೂ.
ಈಗೆಲ್ಲ ಅಷ್ಟೊಂದು ದೊಡ್ಡ ತಿನ್ನೋಕ್ಕಾಗಲ್ಲ ಅಂತ ಚಿಕ್ಕ ದೋಸೆ ಮೇಲೆ ಅದು ಒಂದು ಫೇಮಸ್ ಆಗಿದೆ ಈಗ.
ಓಕೆ ಓಕೆ.
ತುಂಬ ಜನ ಅದನ್ನು ಇಷ್ಟಪಡ್ತಾರೆ
ರೈಟ್. ಓಕೆ. ನೋಡಿ, ಬೇರೆ ಹೋಟೆಲಲ್ಲಿ ಹತ್ತಾರು ಐಟಮ್ ಮಾಡ್ತಾರೆ, ಆದರೂ ಅವರು ಯಾವುದು ಒಂದು ಫೇಮಸ್ ಆಗಿರಲ್ಲ. ನಿಮ್ದು ಇರೋದು ಲಿಮಿಟೆಡ್ ಐಟಮು, ದೋಸೆ, idli, uppittu, ಕೇಸರಿ ಭಾತ್ ಅಷ್ಟೇ.
ಸರ್. ಹೌದು,
ಅದು ಎಷ್ಟು?
ಅದೆಲ್ಲ ರೀಸೆಂಟಾಗಿ ಆ್ಯಡ್ ಮಾಡಿರೋದು ನಾವು.
ಹಾಂ.
ಮೊದಲೆಲ್ಲ ತುಂಬ idli, ಪಲಾವು, chitranna, ದೋಸೆ ಅಷ್ಟೇ ಇದ್ದಿದ್ದು ಅಷ್ಟೇ ಇದ್ದಿದ್ದು.
ಹ್ಞೂ. ಓಕೆ, ಅಷ್ಟೇ ಇದ್ದಿದ್ದು. ಓಕೆ.
ಈಗೆಲ್ಲ ಸ್ವಲ್ಪ ಕಸ್ಟಮರ್ ಬೇರೆ ಬೇರೆ ಥರದವ್ರು ಬರ್ತಾ ಇರ್ತಾರಲ್ವ, ಎಲ್ಲ ಕೇಳ್ತಾ ಇರ್ತಾರೆ.
ಹ್ಞೂ. ಹಾಂ ಹಾಂ.
ಸರಿ, ಅದಕ್ಕೆ ಅದು ಸ್ವಲ್ಪ ಇಟ್ಟಿರ್ತೀವಿ.
ಓಕೆ. ಈ ದೋಸೆ ಹಿಟ್ಟೆಲ್ಲ ನೀವೇ ರೆಡಿ ಮಾಡ್ಕೊಳ್ಳೋದಾ?
ಎಲ್ಲ ನಾವೇ, ಪ್ರತಿಯೊಂದು ನಾವೇ ಮಾಡೋದು.
ಎಲ್ಲ ಮನೆಯಲ್ಲೇ ಮಾಡೋದು, ರೆಡಿಮೇಡ್ ಯಾವುದೂ ಇಲ್ಲ?
ಏನು ಏನು ತಗೊಳ್ಳಲ್ಲ ನಾವು ಹೊರಗಡೆಯಿಂದ, ಆರ್ಟಿಫಿಷಿಯಲ್ ಏನು ಹಾಕಲ್ಲ.
ಓಕೆ. ಹಾಂ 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 ಹಾಂ.
ಪ್ರತಿ ಮನೆಯಲ್ಲಿ ಹೆಂಗೆ ಮಾಡ್ತೀವಿ ಅದೇ ಥರನೇ ಎಲ್ಲ ಮಾಡೋದು.
ಓಕೆ.
ಪ್ರತಿಯೊಂದು ಮಸಾಲಾನು ನಾವೇ ತಯಾರು ಮಾಡ್ಕೊತೀವಿ.
ಹಾಂ ಹಾಂ ಹಾಂ.
ಚಟ್ನಿ ಪುಡಿ ಆಗಿರ್ಬೋದು ಎಲ್ಲನೂ.
ಓಕೆ. ಓಕೆ. ಪ್ರೈಸ್ ಹೇಗಿದೆ ಮೇಡಮ್ ತಮ್ಮಲ್ಲಿ?
ನಮ್ಮದು ಇವಾಗ ಮಿನಿ ಮಸಾಲ, ತುಪ್ಪ ಮಸಾಲ ಸೆವೆಂಟಿ ರುಪೀಸ್ ಇದೆ.
ಹ್ಞೂ. ಓಕೆ
kali dosa ಐವತ್ತು ರೂಪಾಯಿ ಇದೆ.
ಓಕೆ
ಪಲಾವು ಐವತ್ತು ರೂಪಾಯಿ ಇದೆ.
Okay
Plus parcel charge extra ಆಗುತ್ತೆ.
ಓಕೆ ಓಕೆ.
ಇಲ್ಲೇ ಆದರೆ ಅದೆಲ್ಲ ನಾರ್ಮಲ್.
ತುಪ್ಪ ಮಾತ್ರ ಒಳ್ಳೆ ನೀರು ಹಾಕ್ದಂಗೆ ಹಾಕ್ತೀರ ಮೇಡಮ್, ಭಾಳ ದೊಡ್ಡ ಕೈ, ದೊಡ್ಡ ಗುಣ ಅಂತ ಮೊದಲಿಂದಾನ.
ಅದು ಮೊದಲಿಂದನೂ ಅದೇ ಥರ, ಅದಕ್ಕೆ ಜನ ಇಷ್ಟಪಡೋದು.
ಹಾಂ, ಓಕೆ.
ಆಮೇಲೆ ಅದನ್ನು ನಾವು ಮನೇಲಿ ಕಾಯಿಸೋ ಥರ ಕಾಯಿಸ್ತೀವಿ.
ಹೌದಾ?
ಹಾಂ, ಅದು ಒಂದು ಇಲ್ಲ ಇಲ್ಲ, ಅದು ಮತ್ತೆ ನಾವು ಮನೇಲಿ ಕಾಯಿಸಿ ಅದಕ್ಕೆ ಅದು ಟೇಸ್ಟ್ ಡಿಫ್ರೆನ್ಸ್ ಬರುತ್ತೆ.
ಓ, ರೆಡಿಮೇಡ್ ಏನು ಬರ್ತದೆ ಅದು ಹಾಗೆ ಹಾಕಲ್ಲ? ಓಕೆ ಓಕೆ. ಹ್ಞೂ. ಓ, Right right.
Masala dosa. Madam ನಮಸ್ತೆ.
ಕನ್ನಡ ಬರಲ್ಲ ಅವಳಿಗೆ.
ಕನ್ನಡ ಬರಲ್ವಾ? Okay. So how is breakfast here?
It's really good. I think whenever I come to Bangalore, I'm from Chennai. So whenever I come, it's like a routine to come morning here to have breakfast and then start our day.
Okay. Okay, your day will start with this Chikkanna hotel breakfast. Okay.
This is the first thing on our list. You know, first have come to C T R, have dosa.
Okay okay. What's your name? What you are doing?
I'm Monica. I'm a structural engineer.
Okay, in Chennai.
Yeah.
Okay, so you came with your friend.
Yeah.
Oh, very nice.
Bangalore.
I'm from Bangalore.
Okay okay. Madam ನಮಸ್ಕಾರ.
ನಮಸ್ಕಾರ ಸರ್.
ಏನು ಮೇಡಮ್ ತಮ್ಮ ಹೆಸರು?
ಕವಿತಾ.
ಕವಿತಾ ಅವರು.
When I came, it was like ನಾನು sixteen years old. Like when I when I was sixteen.
Six ಹಾಂ
Now right now I'm going to touch thirty.
Okay okay.
So ಅವಾಗಿಂದ ಬರ್ತೀನಿ.
ಆಲ್ಮೋಸ್ಟ್ ಫಿಫ್ಟೀನ್ ಇಯರ್ಸಿಂದ ಬರ್ತಾ ಇದ್ರಿ. ಓಕೆ, ಏನು ಮೇಡಮ್ ನಿಮ್ಮ ಫೇವ್ರೇಟ್ ಇಲ್ಲಿ?
ದೋಸಾ.
ದೋಸೆ. ಸೊ ನೀವು ಇಲ್ಲದೆ ತಿನ್ನೋದ್ರ ಜೊತೆಗೆ ಪಾರ್ಸಲ್ಲು ತೊಗೊಂಡೋಗ್ತೀರಾ?
ಹಾಂ ಹಾಂ ಪಾರ್ಸಲ್ ಕೂಡ ತಗೊಂಡು.
ಓಕೆ, ಫ್ರೆಂಡ್ಸ್ ಜೊತೆ ಬಂದಿದ್ದೀರಾ?
ಯಾ, ಸೊ ಅವಳನ್ನ ಇಲ್ಲಿಗೆ ನಾನೇ ಕರ್ಕೊಂಡ್ ಬಂದಿರೋದು. So this is my go to place.
oh ಹಾಂ ಹಾಂ ಹಾಂ. ಓಕೆ, ಸೊ ಪ್ರೈಸ್ ಏನು ಅನಿಸುತ್ತೆ madam actually?
Fine.
Okay okay, fine, thank you so much.
Affordable. Affordable.
Bus ನಮಸ್ಕಾರ.
ನಮಸ್ಕಾರ.
ಏನು ತಮ್ಮ ಹೆಸರು?
ಜಯಂತ್ ಅಂತ.
ಜಯಂತ್. ಏನು ಮಾಡ್ತಿದ್ದೀರ ತಾವು?
ನಮ್ಮದು signage board work, signage signage board work.
ಯಾವುದು? ಹಾಂ ಹಾಂ ಹಾಂ, ಓಕೆ. ನಿಮ್ಮ ರೆಗ್ಯುಲರ್ ಟಿಫನ್ ಪಾಯಿಂಟಾ ಇದು ಈ ಕಡೆ ಬಂದಾಗೆಲ್ಲ? ಓಕೆ, ಏನು ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
Dosa, ghee dosa.
dosa, Ghee dosa. Okay, so actually ನೀವು ಬೇರೆ ಕಡೆ ಎಲ್ಲ ಟೇಸ್ಟ್ ಟ್ರೈ ಮಾಡಿರ್ತೀರಿ ದೋಸೆಗಳು. ಸೊ ಬೇರೆ ಹೋಟೆಲ್ ದೋಸೆಗೂ ಇಲ್ಲಿಗೂ ಏನಾದ್ರು ವಿಶೇಷವಾಗಿದೆಯಾ?
ಅದೇ ಘೀ ಹಾಕ್ತಾರಲ್ಲ, ಹಂಗಾಗಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಅದರಿಂದ ಸ್ವಲ್ಪ ಹುಡಿಕೊಂಡು ಬರ್ತೀವಿ ಇಲ್ಲಿಗೆ.
ಹಾಂ ಹಾಂ, ಅದು ಅನ್ಲಿಮಿಟಾಗಿ ಹಾಕ್ತಾರೆ ಬೇ ಅಲ್ಲ?
ಹೌದು, ಅನ್ಲಿಮಿಟೆಡ್ ಘೀ.
ಬೇರೆ ಕಡೆ ಎಲ್ಲ ಬರೀ ಒಂದು ಸ್ಪೂನ್ ಸ್ವಲ್ಪ ಹಾಕ್ದಂಗೆ ಮಾಡ್ತಾರೆ, ಇಲ್ಲ ಅಲ್ಲೆಲ್ಲ ಎರಡು ಸ್ಪೂನ್ ಹಾಕ್ತಾನೆ ಇರ್ತಾರೆ ಇಲ್ಲಿ. ಓಕೆ, ಹಾಂ ಹಾಂ.
ಹುಡಿಕೊಂಡು ಬರ್ಬೇಕು, ಆ ಥರ ಇದೆ ಟೇಸ್ಟ್.
ರೇಟ್ ಏನು ಅನ್ಸುತ್ತೆ ಸರ್ ಹೊರಗಡೆ ಹೋಟೆಲ್ಗೂ ಇಲ್ಲಿಗೂ?
ಸರ್, ಇವಾಗ ಅವ್ರು ಕೊಡೋ ಕ್ವಾಂಟಿಟಿಗೆ, ಕೊಡೋ ಘೀ ಕ್ವಾಂಟಿಟಿಗೆಲ್ಲ ರೇಟು ಜಾಸ್ತಿ ಆಗುತ್ತೆ ಅಂತ ಅನ್ಸೋದೇ ಇಲ್ಲ.
ಹಾಂ, ಅನ್ಸಲ್ಲ. ಓಕೆ ಓಕೆ,
ಯಾಕೆಂದರೆ ಇವಾಗ ಬೇರೆ ಕಡೆ ಹಾಕೋ ಥರ ಒಂದು ಸ್ಪೂನ್ ಹಾಕ್ಬಿಟ್ಟು ಕೊಟ್ಟರೆ ರೇಟ್ ಜಾಸ್ತಿ ಅನ್ಸ್ಬೋದು.
ಹಾಂ ಹಾಂ, okay okay okay, thank you.
ಇಲ್ಲಿ ಕೊಡೋ ಕ್ವಾಂಟಿಟಿಗೆ rate okay.
Madam, ಇವಾಗ ಈ ವಿಡಿಯೋ ನೋಡಿ ಕಸ್ಟಮರ್ ಬರಬೇಕು ಅಂದರೆ ಎಲ್ಲಿ ಬರುತ್ತೆ ಮೇಡಮ್ ನಿಮ್ಮ ಈ ಹೋಟೆಲ್?
ಸರ್, ಇದು ಕಬ್ಬನ್ಪೇಟೆ ಮೈನ್ ರೋಡ್ ಮೂವತ್ತನೇ ಕ್ರಾಸ್ ಅಂದರೆ ಗೊತ್ತಾಗುತ್ತೆ. ನಮ್ಮದು ಗೂಗಲಲ್ಲೂ ಸಿಗುತ್ತೆ.
ಓಕೆ
ಚಿಕ್ಕಣ್ಣ ಟಿಫನ್ ರೂಮ್ ಕಬ್ಬನ್ಪೇಟೆ ಅಂತ ಹೊಡೆದ್ರೆ ನಿಮಗೆ ಸಿಗುತ್ತೆ.
okay right ma'am. Actually ತಾವು ಏನು ಓದಿದ್ರಿ ಮೇಡಮ್ ಆವಾಗಿನ ಕಾಲಕ್ಕೆ?
ನಾನು ಡಿಗ್ರಿ ಓದ್ತಾ ಇದ್ದೆ, ಅರ್ಧಕ್ಕೆ ನಿಲ್ಲಿಸಿದ್ದೆ.
ಓಹೋ, ಓ ಆವಾಗಿನ ಕಾಲಕ್ಕೆ ಡಿಗ್ರಿ ಮಾಡಿದ್ರಿ ಮೇಡಮ್.
ಮದುವೆ ಮದುವೆ ಆಯಿತು.
ಹಾಂ ಹಾಂ
ಇನ್ನೇನು ಇವರೇನು ಮುಂದುವರ್ಸೋದು ಬೇಡ ಅಂದರು, ಸರಿ ಮನೇಲೇ ಇದ್ದೀನಿ.
ಓಕೆ, ರೈಟ್ ರೈಟ್ ಮ್ಯಾಮ್. ಬೇರೆ ತಾವು ಕಸ್ಟಮರು ತಿಂದು ನಮ್ಗೆ ಭಯಂಕರ ಇಷ್ಟು ವರ್ಷದಿಂದ ಬರ್ತಿದ್ವಿ ಅಂತೆಲ್ಲ ಹೇಳ್ಬೇಕಾದ್ರೆ ತಮ್ಗೆ ಏನು ಅನಿಸುತ್ತೆ ಮೇಡಮ್ ಆ್ಯಕ್ಚುಲಿ?
ತುಂಬ ಖುಷಿ ಆಗುತ್ತೆ ಸರ್. ಯಾರಾದರೂ ಒಬ್ಬರು ಬಂದು ಹೇಳಿದ್ರು ನಮಗೆ ಆವತ್ತಿಗೆ ನಾವಿಷ್ಟು ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಅನಿಸುತ್ತೆ.
ಹಾಂ ಸರ್. ಹ್ಞೂ ಹ್ಞೂ
ಅಷ್ಟೇ ಸಾಕು ನಮ್ಗೆ, ಇನ್ನೇನು ಬೇಡ. ಒಬ್ಬರೇ ಒಬ್ಬರು ಅವ್ರ ರಿವ್ಯೂ ಕೊಟ್ಟರೆ ಕರೆಕ್ಟಾಗಿರೋದು.
ಹಾಂ, ಕರೆಕ್ಟ್. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಏನು ಸರ್ ತಮ್ಮ ಹೆಸರು?
ಆಶೀಶ್.
ಆಶೀಶ್. ಓಕೆ, ತಾವು ಏನು ಮಾಡ್ತಾಯಿದ್ದೀರಾ?
ನಾವು ಸ್ವಂತ ಬಿಸ್ನೆಸ್ ಇದೆ ನಮ್ಮದೇನೆ.
ಓಕೆ, ಎಲ್ಲಿ ಇಲ್ಲೇನಾ?
ನಾವು ಸಂಪಂಗಿ ರಾಮನಗರ.
ಓಕೆ ಓಕೆ. ನಿಮಗೆ ಗೊತ್ತಿರೋಂಗೆ ಎಷ್ಟು ವರ್ಷ ಹಳೆ ಹೋಟೆಲ್ ಸರ್ ಇದು?
ನಾವು ಚಿಕ್ಕ ವಯಸ್ಸಿಂದ ಇಲ್ಲೇ ಬರ್ತಾ ಇದ್ದೀವಿ ಸರ್ ನಾಷ್ಟ ಮಾಡೋಕ್ಕೆ.
ಓಕೆ ಓಕೆ.
ನಮ್ಮದು ಅಜ್ಜಿ ತಾತ ಮನೆ ಕೊಮ್ಮಪೇಟೆನೇ ಇರೋದು.
ಹಾಂ ಹಾಂ ಹಾಂ
ನಾವು ಚಿಕ್ಕ ವಯಸ್ಸಿಂದಲೇ ಬರ್ತಾ ಇದ್ದೀವಿ.
ಓಕೆ. ಸೊ ಏನು ಅನ್ಸುತ್ತೆ ಸರ್, ಈಗ ಬೇರೆ ಹೋಟೆಲಲ್ಲೂ ಟಿಫನ್ ಮಾಡಿರ್ತೀರಾ, ಈ ಚಿಕ್ಕಣ್ಣ ಟಿಫನ್ ಸೆಂಟ್ರಿಗೂ ಅದಕ್ಕೂ ಏನು ಡಿಫ್ರೆನ್ಸ್ ಅನ್ಸುತ್ತೆ?
ಚಿಕ್ಕಣ್ಣ ಟಿಫನ್ ಸೆಂಟರ್ದು ಒಂದು ಮಾತೇ ಬೇರೆ ಇದೆ ಸರ್.
ಓಕೆ.
ಇಲ್ಲಿದ್ದು ಟೇಸ್ಟ್ ವೈಸ್ ಇರಲಿ, ಆ್ಯಂಬಿಯನ್ಸ್ ಇರಲಿ, ತುಂಬ ಚೆನ್ನಾಗಿದೆ.
ಹಾಂ ಓಕೆ.
ಬೇರೆ ಕಡೆನೂ ಸಿಗುತ್ತೆ, ಆದರೆ ತೃಪ್ತಿ ಇಲ್ಲೇ ಸಿಗೋದು ನಮಗೆ.
ಹಾಂ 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 ಕ್ವಾಲಿಟಿ ಮತ್ತು ಹೈಜಿನಿಕ್ ಫುಡ್ಡು.
ಹಾಂ, ತುಂಬ ಹೈಜಿನಿಕ್ ಇದೆ sir. Day to day develop ಮಾಡ್ತಾನೇ ಇದ್ದಾರೆ.
Okay ಹಾಂ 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 ಓಕೆ. ಸೊ ಇದು ನಿಮ್ಮ ಫ್ಯಾಮಿಲಿ ಹೋಟೆಲ್ ಅಂತಲೇ ಕರಿಬೋದಾಗಿದ್ರೆ?
ಹಾಂ, ವೀಕ್ಲಿ ಒನ್ಸು ವಿಸಿಟ್ ಆಗಿಬಿಡುತ್ತೆ ಸರ್. ಇಲ್ಲ ಮಾರ್ನಿಂಗ್ ಇಲ್ಲಾಂದರೆ ಈವ್ನಿಂಗ್ ಒಂದ್ಸಲಿ ಅಂತೂ ವಿಸಿಟ್ ಆಗಿಬಿಡುತ್ತೆ.
ಓಕೆ
ವೀಕ್ಲಿ ಒನ್ಸ್ ಇಲ್ಲ ಟ್ವೈಸ್ ಆಗೇ ಬಿಡುತ್ತೆ.
ಓಕೆ ಓಕೆ. ಸೊ ಇಲ್ಲಿ ಟಿಫನ್ ಮಾಡೋದಲ್ಲದೆ ನೀವು ಪಾರ್ಸಲ್ ತೊಗೊಂಡೋಗ್ತೀರಾ?
ಹೌದು, ಖಂಡಿತ.
Okay, right. So ನಿಮ್ಮ ಫ್ರೆಂಡ್ಸ್ ಬೇರೆ ಯಾರೇ ಕೇಳಿದ್ರು ಈ ಹೋಟೆಲ್ ಪ್ರಿಫರ್ ಮಾಡ್ತೀರಾ?
ಹಾಂ, ಖಂಡಿತ ಸರ್. ನಮ್ಮ ಫ್ಯಾಮಿಲಿದಲ್ಲಿ ಯಾರ್ಯಾರು ಔಟ್ ಆಫ್ ಸ್ಟೇಷನ್ ಇರ್ತಾರೆ ಅಂದ್ಕೊಳ್ಳಿ, ಇವಾಗ ಬಾಂಬೆ ಸೈಡ್ ಇರಲಿ ಇಲ್ಲ ನಾರ್ತ್ ಇಂಡಿಯಾ ಸೈಡ್ ಇರಲಿ, ಅವ್ರು ಬಂದೇ ಬರ್ತಾರೆ.
ಓಕೆ. ಹ್ಞೂ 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 ಹಾಂ ಹಾಂ ಹಾಂ.
ಹೌದು, ಇಲ್ಲಿ ಕರ್ಕೊಂಡೇ ಬಂದೇ ಬರ್ತಾರೆ.
ಈಗ ಈ ಈಗ ಈ ವಿಡಿಯೋ ನೋಡಿಕೊಂಡು ಬರೋದಾದರೆ ಕಸ್ಟಮರು ಎಲ್ಲಿ ಬರುತ್ತೆ ಸರ್ ಈ ಹೋಟೆಲ್?
ಇದು ನಮ್ಮ ಕಬ್ಬನ್ಪೇಟೆ ಅಂತ, ಚಿಕ್ಕಪೇಟೆ ಅಂತ ಹೇಳ್ತಾ ಇದ್ರಿ.
ಹಾಂ
ಕಬ್ಬನ್ಪೇಟೆ ಫೇಮಸ್ ಇದೆ.
ಹಾಂ
ಅಲ್ಲಿ ಕಬ್ಬನ್ಪೇಟೆ ಮೈನ್ ರೋಡ್ದಲ್ಲೇ ಇದೆ ಹೋಟೆಲ್.
ಕಬ್ಬನ್ಪೇಟೆ ಮೇನ್ ರೋಡಲ್ಲಿ.
ಮೇನ್ ರೋಡ್ದಲ್ಲಿ.
ಓ, ಗಣೇಶನ ದೇವಸ್ಥಾನ ಪಕ್ಕನಾ?
ಹಾಂ, ಗಣೇಶ ದೇವಸ್ಥಾನ ಲೆಫ್ಟ್ ಹ್ಯಾಂಡ್ ಸೈಡ್ ಲೆಫ್ಟ್ ತೊಗೊಂಡ್ರೆ ಮೂರನೇ building.
ಹಾಂ ಹಾಂ. Oh, thank you so much.
Thank you.
Thank you.
ಎಷ್ಟು ವರ್ಷ ಆಯ್ತಮ್ಮ ಸೇರಿ?
ಎಂಟು ವರ್ಷ ಆಯ್ತು ಸರ್.
ಎಂಟು ವರ್ಷ. ಓಕೆ. ಈ ಹೋಟ್ಲಿಗೆ ಸೇರೋಕ್ಕೂ ಮುಂಚೆ ಬೇರೆ ಎಲ್ಲೂ ವರ್ಕ್ ಮಾಡ್ತಾಯಿದ್ರಿ?
ಇದೇ ಫಸ್ಟ್ ವರ್ಕ್ ಮಾಡೋದು.
ಇದೇ ಫಸ್ಟು. ಸೊ ಈಗ ಬೇಟೆ ಹೋಟೆಲ್ ಕೆಲಸ ಮಾಡೋಕ್ಕೂ ಇಲ್ಲಿ ಮಾಡೋಕ್ಕೂ ಏನು ಡಿಫ್ರೆನ್ಸ್ ಅನ್ಸುತ್ತೆ ನಿಮಗೆ?
ತುಂಬ ನಾನು ಎಲ್ಲೂ ಮಾಡಿಲ್ಲ, ಫಸ್ಟ್ ಇಲ್ಲೇ ಮಾಡಿರೋದು.
ಓಕೆ. ಸೊ ಇಲ್ಲಿ ಯಾವ್ಯಾವ ಥರದ ದೋಸೆ ಮಾಡ್ತೀರಮ್ಮ?
ಖಾಲಿ ತುಪ್ಪ kali dosa, ಮಸಾಲೆ ದೋಸೆ, ಪುಡಿ ದೋಸೆ, ಪುಡಿ ರೈಸು, ಬಾತ್ ಮಸಾಲೆ, ಪುಡಿ ಬಾತ್ ಮಸಾಲೆ,
ಹಾಂ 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 ಬಾತ್ ಮಸಾಲೆ ಫಸ್ಟ್ ಟೈಮ್ ನಾನು ಕೇಳ್ತಾ ಇರೋದು.
ಪುಡಿ ಬಾತ್ ಮಸಾಲೆ ಹ್ಞೂ ಎಲ್ಲ ಮಾಡ್ತೀವಿ.
ಓಕೆ. ಆಮೇಲೆ ಇಡ್ಲಿಗೆ ತುಪ್ಪ ಏನೋ ಹಾಕ್ತಾರಲ್ಲ, ಅದೇನದು?
ಅದಕ್ಕೆ ghee pudi idli.
Ghee pudi idli. ಓಕೆ, ಅದು ನಿಮ್ಮ ಚಿಕ್ಕಣ್ಣ ಟಿಫನ್ಸ್ ರೂಮ್ದು ಸ್ಪೆಷಲ್ ಅದು?
ಸ್ಪೆಷಲ್ ಸ್ಪೆಷಲ್ ಬಂದು ghee dosa.
ಹಾಂ, Ghee dosa mini masala ಭಯಂಕರ ಫೇಮಸ್ ಅಂತಲ್ಲಮ್ಮ ನಿಮ್ಮ ಹೋಟ್ಲಲ್ಲಿ.
ಹ್ಞೂ mini masala ghee dosa. ಹೌದು ಸರ್.
ಓಕೆ, ಎಸ್. ಹಿಟ್ಟೆಲ್ಲ ನೀವೇ ರೆಡಿ ಮಾಡ್ಕೊಳ್ಳೋದಾ ಇದಕ್ಕೆಲ್ಲ?
ಮೇಡಮ್ ಅವ್ರು ಹೇಳ್ಕೊಡ್ತಾರೆ, ಅವ್ರ ಥರ ನಾವು ಮಾಡ್ತೀವಿ.
ಮಾಡ. ಓಕೆ, thank you ಅಮ್ಮ. ಓ, ಅಂದರೆ ಭಾಳ ಹಳಬ್ರು ನೀವು ಈ ಹೋಟ್ಲಿಗೆ. ಕುಡಿ ಅದು ಏನು ಕೊಡ್ತಾ ಇರೋದು ಇವಾಗ?
ಏನು ಹೇಳಿ?
ಏನು ಕೊಡ್ತಾ ಇರೋದು ಅದು?
ಈಗ pudi idli sir.
Pudi idli.
ಹ್ಞೂ.
Okay okay.
ಏಯ್ಟಿಯಿಂದ ಇಲ್ಲಿ ಬರೋದು ನಾನು.
ನೈನ್ಟೀನ್ ಏಯ್ಟಿಯಿಂದ.
ಏಯ್ಟಿಯಿಂದ.
ಓಕೆ.
ಇವ್ರದ್ದು ಹಳೆ ಮನೆ ಇತ್ತು ಅಲ್ಲಿ ಮುಂದೆ, ಅಲ್ಲಿ ಫಸ್ಟು ಅಲ್ಲಿ ಹೋಗ್ತಾ ಇದ್ರು.
ಹಾಂ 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 ಓಕೆ.
ಆಮೇಲೆ ಇವರು ಇಲ್ಲಿ ಶಿಫ್ಟ್ ಆಗಿರೋದು.
ಹಾಂ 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 ಓಕೆ.
ಇವರು ಅಣ್ಣ ತಮ್ಮಂದಿರು ಇಬ್ಬರು. ಮತ್ತು ಇಲ್ಲಿ ಮಸಾಲೆ ದೋಸೆ, ಬಾತು, kali dosa ತುಂಬ ಇಷ್ಟ ನಮಗೆ, ತುಂಬ ಚೆನ್ನಾಗಿದೆ.
ಹಾಂ ಓಕೆ. Right right right. Okay, thank you.
ಹೇಗೆ?
ನೀವು ನಿಮ್ಮ ವೈಯಕ್ತಿಕ ಅತ್ತೆ ಮಾವ ಅವ್ರ ಬಗ್ಗೆ ಹೇಳಬೇಕು ಅನ್ನೋದು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್?
ತುಂಬ ಶ್ರಮಜೀವಿಗಳು, ತುಂಬ ಇನ್ನೋಸೆಂಟ್ ಕೂಡ.
ಹಾಂ ಹಾಂ ಹಾಂ
ಅದು ಮಾತ್ರ ಹೇಳ್ಬೇಕು, ತುಂಬ ಕಷ್ಟಪಟ್ಟವ್ರೆ ನಮ್ಮ ಅತ್ತೆಯವರು.
ಓಕೆ ಹಾಂ
ನಾನು ನೋಡ್ದಂಗೆನೆ. ಅದಕ್ಕೆ ಮುಂಚೆನೂ ಅವರು ಪಾಪ ನಾಲ್ಕು ಜನ ಮಕ್ಕಳು, ಈ ಕೆಲಸ ಎಲ್ಲ ಮಾಡಿಕೊಂಡು ಸಾಕವ್ರೆ ಮಕ್ಕಳನ್ನ.
ಹಾಂ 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 ಓಕೆ ಓಕೆ
ತುಂಬ ಶ್ರಮಜೀವಿ, ಏನೂ ಗೊತ್ತಾಗ್ತಿರ್ಲಿಲ್ಲ ಅವ್ರಿಗೆ, ಇನ್ನೋಸೆಂಟ್ ಅವರು.
ಓಕೆ
ನಮ್ಮ ಅತ್ತೆ ಮಾವ ಇಬ್ರು ಸೇರಿ ಅವರೇ ಮಾಡ್ತಾ ಇದ್ದಿದ್ದು, ಜೊತೆಗೆ ಮಕ್ಕಳು ಸಪೋರ್ಟ್ ಮಾಡೋರು ಅವರೇ.
ಹಾಂ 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 ಓಕೆ
ಅವ್ರು ಹಾಕ್ಕೊಟ್ಟಿರೋ ತ ಬುನಾದಿ ಇದು.
ಓಕೆ ಹಾಂ ಹೌದು ಓ
ನಾವ್ ಇವಾಗ ಏನೇ ಇದ್ರೂ ಅವ್ರು ಮಾಡಿರೋದು ಕೆಲಸ, ಅವ್ರದ್ದೇ ಹೆಸರು. ಅದನ್ನೇ ನಾವು ಮುಂದುವರ್ಸ್ಕೊಂಡು ಬರ್ತಾ ಇದ್ದೀವಿ.
ಸೊ ಕೊನೆಯದಾಗಿ ಕಸ್ಟಮರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಮೇಡಮ್ ತಾವು?
ಏನ್ ಹೇಳ್ಬೋದು, ಅವ್ರಿಗೆ thanks ಹೇಳ್ಬೋದು.
ಹಾಂ
ತುಂಬಾ ಚಿರಋಣಿ ಆಗಿರ್ತೀವಿ ನಾವು.
ಹಾಂ
ಅವರು ಈಗಲೂ ನೆನೆಸ್ತಾರೆ ನಮ್ಮ ಅತ್ತೆ ಮಾವ ಅವರು ಅವರು ಮಾಡೋವಾಗ ತಿಂದಿರೋದನ್ನ ಇವಾಗ್ಲೂ ನೆನ್ಸ್ಕೊಂಡು ತುಂಬಾ ಖುಷಿ ಪಡ್ತಾರೆ.
ಓಕೆ ಹಾಂ
ನಮ್ಗೆ ಅದೇ ಹೆಮ್ಮೆ, ನಮ್ಗೆ ತುಂಬಾ ಖುಷಿ. ಅವ್ರಿಗೆ ನಮ್ಗೆ ಅವಾರ್ಡ್ ಬಂದ್ಮೇಲೆ ತುಂಬಾ ಖುಷಿ ಪಟ್ರು ಅವರೇ, ನಮ್ಗೆ ಬಂದಷ್ಟು ಖುಷಿ ಆಯ್ತು ಅಂತ ತುಂಬಾ ಎನ್ಕರೇಜ್ ಮಾಡಿದ್ರು ನಮ್ಗೆ.
ಓಕೆ. ಇದುವರೆಗೂ ಯಾವ್ಯಾವ ಅವಾರ್ಡ್ಗಳು ಬಂದಿದೆ madam?
ಒಂದೇ ಸರ್ ಬಂದಿರೋದು
Okay okay best dosa.
second Best dosa award ಅಂತ.
Okay okay. ಕೇಳಿದಿಲ್ಲ ಆತ್ಮೀಯರೇ, ಆ, ಚಿಕ್ಕಣ್ಣ ಟಿಫನ್ ರೂಮ್ನ ಕಥೆಯನ್ನ. ನಿಜವಾಗ್ಲೂ ಭಾಳ ಆಶ್ಚರ್ಯ ಅನ್ಸುತ್ತೆ. ಅರವತ್ತು ವರ್ಷದ ಇತಿಹಾಸ ಇರ್ತಕ್ಕಂಥ ಈ ಹೋಟೆಲ್ನ ಇವತ್ತಿಗೂ ಅಷ್ಟೇ ಇಷ್ಟಪಡ್ತಾರೆ ಜನ. ಇಲ್ಲಿ ಆ, ನೀವೇ ನೋಡಿದ್ರಿ, ಇಲ್ಲಿ ತುಪ್ಪ ಅಂತೂ ಒಳ್ಳೆ ನೀರು ಸುರಿದಂಗೆ ಸುರಿಸ್ಕೊಡ್ತಾರೆ. ಆಮೇಲೆ ಇದು ಪ್ಯೂರ್ ನಂದಿನಿ ತುಪ್ಪ ಆಗಿರುತ್ತೆ. ಅವರು ರೆಡಿಮೇಡ್ ತಂದು ಹಾಗೆ ಮಾಡಲ್ಲ, ಮತ್ತೆ ಅದನ್ನ ಬಿಸಿ ಮಾಡಿ ಆಮೇಲೆ ಅದನ್ನ ಯೂಸ್ ಮಾಡ್ತಾರೆ. ಹಾಗಾಗಿ ಇಷ್ಟೊಂದು ಟೇಸ್ಟ್ಗೆ ನಮ್ಮ ಹೋಟೆಲ್ ಫೇಮಸ್ ಅಂತ ಹೇಳ್ತಿದ್ದಾರೆ. ಸೊ ನೀವು ಕೂಡ ಇಲ್ಲಿ ಬನ್ನಿ, ಟಿಫನ್ ಮಾಡಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕತೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.